ಹಾಯ್ ಫ್ರೆಂಡ್ಸ್, ಭಾರ್ಗವಿ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಎಪಿಸೋಡ್ ನೋಡೋಣ.
ಅವ್ರ ಬಗ್ಗೆ ಇನ್ನೊಂದು ಮಾತಾಡಿದ್ರು ಏನ್ ನಡೆಯುತ್ತೆ ಅಂತ ನನಗೆ ಗೊತ್ತಿಲ್ಲ. ಯಾರು ಅಲ್ಲ, ನನ್ ಹೆಂಡತಿ.
ವಿಕಿ, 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 ಅವಳ ಕಣಲ್ ತಾಳಿ ಇದೆ ಕಣೋ. ಅಂದ್ರೆ ಇವನು ಅವಳನ್ ಮದ್ವೆ ಆಗ್ಬಿಟ್ಟಿದ್ದಾನೆ.
ಏಯ್, ನನ್ನ ಅಕ್ಕನ ಮದ್ವೆ ಆಗ್ತೀನಿ ಅಂತ ನಂಬಿಸಿ ಇವಳನ್ನ ಇವಳನ್ನ ಮದ್ವೆ ಆಗಿದ್ಯಾ? ಏಯ್, ಎಷ್ಟೋ ಧೈರ್ಯ ನಿನ್ಗೆ.
ನಿನಗೆ ನನ್ನ ಅರ್ಜುನ್ ಬೇಕಾ? ಈ ತಾಳಿ ಕಟ್ಟಿಸ್ಕೊಂಡು ಈ ಮನೆ ನನ್ ಸ್ಥಾನ ಕಿತ್ಕೊಂಡ್ಬಿಟ್ಯಾ? ಈ ತಾಳಿನೇ ಇಲ್ಲ ಅಂದ್ರೆ ಇಲ್ಲಿಂದ ಹೊರಟೋಗ್ತೀಯ ಅಲ್ವಾ?
ಕೈ ತೆಗಿ. ಅವ್ರಿಗೇನಾದ್ರೂ ತೊಂದರೆ ಕೊಟ್ರೆ ನಾನ್ ಸುಮ್ನೆ ಇರಲ್ಲ. ತೆಗಿ ವಂದನ.
ಅರ್ಜುನ್, ಅರ್ಜುನ್, ಯಾಕೆ ನನಗೆ ಮೋಸ ಮಾಡ್ದೆ ಅರ್ಜುನ್?
ಸಾಕ್ ಸುಮ್ನೆ ಇರು. ನಾನ್ ಯಾರಿಗೂ ಮೋಸ ಮಾಡಿಲ್ಲ. ನನಗಾಗಿದ್ದ ಮೋಸದಿಂದ ತಪ್ಪಿಸ್ಕೊಂಡ್ ಬಂದು ನಾನ್ ಇಷ್ಟಪಟ್ಟಿರೋ ಹುಡುಗಿನ ಮದ್ವೆ ಆಗಿದ್ದೀನಿ. ಅವ್ರನ್ನ ಮದ್ವೆ ಆಗಿ ಮನೆ ಕರ್ಕೊಂಡ್ ಬಂದಿದ್ದೀನಿ. ಇನ್ನಾದ್ರೂ ಇನ್ನಾದ್ರೂ ನಮ್ಮನ್ನ ನಮ್ ಪಾಡಿಗೆ ಬಿಟ್ಬಿಡು.
ಯಾಕಪ್ಪ ಬಂದ್ಲು ಇಲ್ಲಿಗೆ? ಒಳ್ಳೆ ಸೈಕೋ ತರ ಆಡಿ ನಮ್ ಪ್ಲಾನ್ ಎಲ್ಲ ಹಾಳ್ ಮಾಡ್ತಿದ್ರೆ ಅಷ್ಟೇ ಸಾಕು.
ಅರ್ಜುನ್, ಅರ್ಜುನ್, ನನ್ನ ನಿನ್ನ ಮದ್ವೆ ಆಗಿದ್ರೆ ಅರ್ಜುನ್.
Hey, just stop it! ನಿನ್ನ ಮದ್ವೆ ಆಗ್ತೀನಿ ಅಂತ ನಾನು ಹೇಳಿದ್ನಾ? ಹಾ? ಆಗಿ ಮದ್ವೆ ಆಗ ಕೊಟ್ಟಿದ್ ನೀನು. ನನಗ್ ನಿನ್ ಮೇಲೆ ಯಾವ ಪ್ರೀತಿನೂ ಇಲ್ಲ. I am not interested.
ಹಾಗೆ ಒಂದು ವಿಷಯ ಕೇಳ್ಪಟ್ಟೆ, ನಿಮ್ಮ ಮಗ ನಿಮ್ಮ ಆಪೋಸಿಟ್ ಲಾಯರ್ ಭಾರ್ಗವಿನಂತೆ ಮದುವೆ ಆಗಿರೋದು.
It's big story sir, ಸಿಕ್ತಾಗ ಹೇಳ್ತೀನಿ. ಮಗ ನನ್ನ ಕುಟುಂಬದ ಕಪ್ಪು ಚುಕ್ಕೆ ಅಂತ ಗೊತ್ತಿತ್ತು. ಆದ್ರೆ ವಂದನಾ ಜೊತೆ ಮದುವೆ ಆದ್ಮೇಲೆ ಸರಿ ಹೋಗ್ತಾನೆ, ನಾನು ಹೇಳ್ದಾಗೆ ಕೇಳ್ತಾನೆ ಅನ್ನೋ ಹೋಪಲ್ಲಿ. ಆದ್ರೆ ನೀನ್ ಬಂದು ನನ್ನ ನಂಬಿಕೆನ ಸುಳ್ಳಾಗೋ ಹಾಗೆ ಮಾಡ್ಬಿಟ್ಟೆ. ನನ್ನ ಮಗ ನನ್ನಿಂದ ಇನ್ನೂ ದೂರ ಹೋಗೋ ಹಾಗೆ ಮಾಡಿದ್ಯಾ.
ವಂದನ ಸೊಸೆ ಆಗೋದನ್ನ ತಡೆದಿದ್ಯಾ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಮತ್ತು ಶಕ್ತಿ ಸ್ನೇಹ ಸಂಬಂಧದಲ್ಲಿ ಅಡ್ಡಗೋಡೆಯಾಗಿ ನಿಂತಿದ್ಯಾ. ನೀನು ನನ್ನ ಮಗನ ಮದುವೆಯಾಗಿ ವಂದನ ಸ್ಥಾನ ಮಾತ್ರ ಕಿತ್ಕೊಂಡಿಲ್ಲ ಭಾರ್ಗವಿ, ನನ್ನ ಇಷ್ಟು ವರ್ಷದ ಆಸೆ ಕನಸನ್ನ ನಾಶ ಮಾಡಕ್ ಹೊರಟಿದ್ಯಾ. ನನ್ನ ಕೆಲಸ ಗುರಿ ಅಂತ ಬಂದಾಗ ರಕ್ತ ಕೊಟ್ಟು ಹುಟ್ಟಿಸಿರೋ ತಾಯಿ, ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗನ ಬಗ್ಗೆನೆ ಕರುಣೆ ತೋರಿಸ್ತಿರೋ ನಾನು ಸುಮ್ನೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ಇವತ್ತು ನಾನು ಆಡೋ ಮಾತಿನಿಂದ ನೀನೇ ಬೇಸತ್ತು ಅರ್ಜುನ್ ಕಡೆ ತಿರುಗು ನೋಡ್ಬಾರ್ದು. ಜೀವನಾನೇ ಬೇಡ ಅನ್ಸಿ ಮೂಲೆಯಲ್ಲಿ ಕೂತಿರ್ಬೇಕು, ಹಾಗೆ ಮಾಡ್ತೀನಿ.
ನನ್ನ ಅರ್ಜುನ್ ಹೀಗಿರ್ಲಿಲ್ಲ. ಅವನು ಹೀಗೆಲ್ಲ ಮಾತಾಡಕ್ಕೆ ನೀನೇ ಕಾರಣ. ಅವನ್ನ ಹೀಗೆಲ್ಲ ಮೋಡಿ ಮಾಡಿ ನನ್ನಿಂದ ಕಿತ್ಕೋಬೇಕು ಅನ್ಕೊಂಡಿದ್ಯಾ? ಏಯ್ ಹೇಳು, ದುಡ್ಗೋಸ್ಕರ ತಾನೇ ನೀನ್ ಹೀಗೆಲ್ಲ ಮಾಡ್ತಾ ಇರೋದು? ನೀನು ಆ ಸಂಧ್ಯಾ ಇಬ್ರು ಒಂದೇ ಅಲ್ವಾ?
ವಂದನಾ, ಯಾಕೆ ಮಾತಾಡ್ತಿದೀಯಾ? ಭಾರ್ಗವಿ ಬಗ್ಗೆ ಆಗ್ಲಿ ಸಂಧ್ಯಾ ಬಗ್ಗೆ ಆಗ್ಲಿ ಕೆಟ್ಟಾಗಿ ಮಾತಾಡಿದ್ರೆ ನಾನ್ ಸುಮ್ನೆ ಇರಲ್ಲ.
ಯಾಕ್ ಮಾತಾಡ್ಬಾರ್ದು? ಯಾಕ್ ಮಾತಾಡ್ಬಾರ್ದು? ನಾನ್ ಹೇಳೋದ್ರಲ್ಲಿ ಏನ್ ತಪ್ಪಿದೆ ಅರ್ಜುನ್? ಅವಳು ವಿಕ್ಕಿ ಮೇಲ್ ಕೇಸ್ ಹಾಕಿ ದುಡ್ಡು ಹೊಡಿಯಕ್ ನೋಡಿದ್ಲು. ಹೇಳ, ನಿನ್ನನ್ನ ಮದ್ವೆ ಆಗಿ ದುಡ್ಡು ಹೊಡಿಯೋ ಸಂಚು ಮಾಡಿದಾಳೆ. ಅರ್ಜುನ್ ನೋಡು, ಇವ್ಳ ಪ್ಲಾನು ನಿನ್ಗೆ ಅರ್ಥ ಆಗ್ತಿಲ್ಲ. ನೀನ್ ಅಮಾಯಕ ಅರ್ಜುನ್. ಭಾರ್ಗವಿ ಕೇಳದಿದ್ರೆ ನಾನೇ ನಿನ್ ಮುಖದ ಮೇಲೆ ಅದೆಷ್ಟು ದುಡ್ಡು ಬೇಕೋ ಬಿಸಾಕ್ತಾ ಇದ್ದೆ. ನನ್ನ ಅರ್ಜುನ್ ಮಧ್ಯೆ ಯಾಕೆ ಬಂದೆ? ಅರ್ಜುನ್ ಬಿಟ್ಟು ನಿಂಗ್ ಬೇರೆ ಯಾರು ಸಿಗ್ಲಿಲ್ವಾ?
ನನ್ನಿಂದ ಇನ್ನೂ ಏನೇನ್ ವಿಷಯ ಮುಚ್ಚಿಟ್ಟಿದ್ಯಾ?
ಭಾರ್ಗವಿ, ಇವಳು ಮಾತು ಕೇಳ್ಕೊಂಡು ತಪ್ಪು ತಿಳ್ಕೊಬೇಡಿ. ನನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ಲ.
ಸಂಬಂಧ ಇಲ್ವಾ? ಇಲ್ವಾ? ಇಲ್ಲಿರೋರ್ನ ಯಾರನ್ನ ಬೇಕಾದ್ರೂ ಕೇಳು, ನನ್ನ ಇವನ ಸಂಬಂಧ ಏನು ಅಂತ ಇವ್ರ ಕಡೆ ಹೇಳ್ತಾರೆ. ಅತ್ತೆ ನೋಡಿ ಅತ್ತೆ, ಅವನ್ಗೂ ನನ್ಗೂ ಸಂಬಂಧ ಇಲ್ವಂತೆ. ಬೃಂದಕ ಬೃಂದಕ ನೋಡಿ ಬೃಂದಕ, ಅವನ್ಗೂ ನನ್ಗೂ ಸಂಬಂಧನೇ ಇಲ್ಲ ಅಂತೆ. ಏನ್ ಹೇಳ್ತಿದ್ಯಾ ಅರ್ಜುನ್?
ಯಾಕ್ ಅರ್ಜುನ್ ಹೀಗ್ ಮಾಡ್ತಾ ಇದೀಯಾ? ಇವಳಿಗೋಸ್ಕರ ನೀನ್ ಮದ್ವೆ ಆಗ್ಬೇಕಾಗಿರೋ ಹುಡ್ಗಿನ ಈ ತರ ಹರ್ಟ್ ಮಾಡ್ತಾ ಇದೀಯಾ? ಮೊದ್ಲು ನೀನು ವಂದನಾಗೆ ಸಾರಿ ಕೇಳ್ಬೇಕು.
ಮಾಡೋದೇನಾಂಟಿ, ಬೆನ್ನಕ್ ಚೂರಿ ಹಾಕಕ್ಕೆ ಮದ್ವೆನೇ ಮಾಡ್ಕೊಂಡ್ ಬಂದ್ ನಿಂತಿದ್ದಾನಲ್ಲ. ಚೆನ್ನಾಗಿದೆ. ನನಗ್ ಮಾತ್ರ ನಾನ್ ಮಾಡ್ದೇ ಇರೋ ತಪ್ಪಿಗೆ ನನ್ ಮೇಲೆ ಗೂಬೆ ಕೊಡ್ತಿದ್ದೀರಾ. ನೀನು ಎಂಗೇಜ್ಮೆಂಟ್ ಒಬ್ಬಳ ಜೊತೆ, ಮದ್ವೆನೇ ಒಬ್ಬಳ ಜೊತೆ, ಚೆನ್ನಾಗಿದೆ, ಮಜ್ಜಾ ಮಾಡ್ತಿದ್ಯಾ. ಪಾವ್.
ಏಯ್, ಏನೇ ಅನ್ಯಾಯ ಮಾಡ್ದವ್ರನ್ ಕಂಡ್ರೆ ಆಗೋದೇ ಇಲ್ಲ ಅಂತಿದ್ದೆ, ಏನ್ ಹೇಳ್ತೀಯ ಇದ್ರ ಬಗ್ಗೆ? ನಾನ್ ಕೇಸ್ ಹಾಕ್ತೀನಿ ಬರ್ಕೋ. ಇವನು ನಮ್ಮ ಅಕ್ಕನ ಮದ್ವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿ ನಿನ್ನ ಮದ್ವೆ ಆಗಿದ್ದಾನೆ ಅಂತ ಬರ್ಕೋ. ನಿನ್ನ ಗಂಡನ ಮೇಲೆ ನಾನ್ ಕೇಸ್ ಹಾಕ್ತಿದ್ದೀನಿ, ತಗೊಳಕ್ಕಾಗತ್ತಾ? Bhargavi L L B.
Case ಹಾಕ್ಬೇಕಾಗಿರೋದು ಈ ಅರ್ಜುನ್ ಮೇಲಲ್ಲ, ಈ ಭಾರ್ಗವಿ ಮೇಲೆ ವಿಕಿ. ನಿನ್ನ ನಿನ್ನ ನಾನು ಸುಮ್ಮನೆ ಬಿಡಲ್ಲ ಕಣೆ.
ಅದನ್ನ ಸ್ವಲ್ಪ ಸಮಾಧಾನ ಮಾಡ್ಕೋ. ಏನಾಯ್ತು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಬಾ.
ಬಿಡಿ ನನ್ ಕೈನ. ನಾನ್ ನಿಮ್ಮ ಅಕ್ಕನ್ ತರ ನಿನ್ನ ಅರ್ಜುನ್ ಮದ್ವೆನ ನಾನ್ ಮಾಡಿಸ್ತೀನಿ ಅಂತ ಹೇಳಿ ಯಾವಳ್ಳೋ ಕರ್ಕೊಂಡ್ ಬಂದ್ ಮದ್ವೆ ಮಾಡಿದೀರಾ? ಓ, ನಿಜ ಹೇಳಿ, ನಿಮ್ದೇ ಅಲ್ವಾ ಈ ಪ್ಲಾನು? ಏನತ್ತೆ ಮಾತಿಗ್ ಮುಂಚೆ ನಮ್ಮ ಮನೆ ಸೊಸೆ ನೀನೇ, ನಮ್ಮ ಮನೆ ಸೊಸೆ ನೀನೇ ಅಂತ ಹೇಳಿ ಹೇಳಿ ಇವಳಿಗೆ ಆರ್ತಿ ಎತ್ತಿ ಒಳಗಡೆ ಕರ್ಕೊಂಡ್ರ?
ಇದ್ಯಾವ್ದು ನಮ್ ನಿರ್ಧಾರ ಅಲ್ಲಮ್ಮ. ಓ, ಜೆ ಪಿ ಬಂದ್ರು ನೋಡು, ಅವರೇ ನಿನ್ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾರೆ.
ಅಂಕಲ್, ಏನ್ ನಡೀತಿದೆ ಅಂಕಲ್? ಆ ಭಾರ್ಗವಿ ಮನೇಲಿ ಏನಕ್ಕಿದ್ದಾಳೆ?
Calm down,
Uncle, uncle, she has trapped us uncle.
calm down, calm down Vandana.
She is not good for us uncle. Uncle, throw her out, throw her out uncle.
Vandana, ಈ ಮದುವೆ ನಾನು ಮಾಡಿಸಿದ್ದಲ್ಲ, ಅವನೇ ಮದುವೆ ಮಾಡ್ಕೊಂಡು ಬಂದಿದ್ದಾನೆ.
ನೀನ್ ನನಗೆ ಕೊಟ್ಟಿರೋ ಮಾತನ್ ಮರ್ತು ಅವಳ ಸೊಸೆ ಅಂತ ಒಪ್ಕೊಂಡ್ಬಿಟ್ರ?
ಹಾಗಲ್ಲಮ್ಮ.
ಹಾಗಿದ್ಮೇಲೆ ಅವಳ ತಾಳಿನ ಕಿತ್ ಬಿಸಾಕಿ, ಅವಳ ಮನೆಯಿಂದ ಆಚೆ ಹಾಕಿ ಕಳ್ಸಿ ಅಂಕಲ್, ಕಳ್ಸಿ.
Stop it! ಇದು ನಿಜವಾದ ಮದುವೆ ಅಲ್ಲ. ವಿಕ್ಕಿ ಕೇಸ್ ಮುಗ್ದೋಗ್ಲಿ, ಈ ಕೇಸೇ ಮುಚ್ಚೋಗ್ಲಿ, ನಾನ್ ಕೇಸ್ ಗೆಲ್ಲಿ ಅಂತ ಅರ್ಜುನ್ ಅವಳನ್ನ ಟ್ರ್ಯಾಪ್ ಮಾಡಿ ಮದುವೆ ಆಗಿದ್ದಾನೆ.
ನಿಜವಾದ ಮದ್ವೆ ಅಲ್ಲ ಅಂದ್ಮೇಲೆ ಅವಳಿಗೆ ಅರ್ಜುನ್ ಬೆಡ್ರೂಮ್ ಅಲ್ಲಿ ಏನ್ ಕೆಲ್ಸ?
ನಿನಗೆ ಹೀಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ, ಈಗ ನೀನ್ ಹೊರಡು. ವಿಕ್ಕಿ, ಇವಳನ್ನ ಕರ್ಕೊಂಡು ಹೋಗು. ನಿನಗೂ ಇನ್ನೊಂದ್ಸತಿ ಹೇಳ್ಬೇಕಾ, ಇದೊಂದು ಟ್ರ್ಯಾಪ್ ಮದ್ವೆ ಅಂತ? ಆಮೇಲೆ ಮಾತಾಡ್ತೀನಿ, ಇವಳನ್ನ ಕರ್ಕೊಂಡು ಹೋಗು.
ಏನ್ ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹೊರಗಡೆ ಮಾಡೋ ರಾಜಕಾರಣನ ಮನೇಲೂ ಮುಂದುವರಿಸ್ತಾ ಇದ್ದಾರೆ. ಮನೆಯವ್ರ ಹಠ, ವಿಕ್ಕಿ ಉಡಾಫೆ, ಕೆಟ್ಟ ಚಟಗಳು, ನನ್ನ ಮಗಳ ಸ್ವಾರ್ಥ, ಇವುಗಳನ್ನೆಲ್ಲ ಬಿಟ್ಟು ನಮ್ಮಲ್ಲಿ ಇನ್ಯಾವುದು ಒಳ್ಳೇದ್ ನಡೀತಾನೆ ಇಲ್ಲ. ಒಳ್ಳೇದಾಗ್ಲಿ ಅಂತ ಬುದ್ಧಿ ಹೇಳಕ್ ಹೋದ್ರೆ ಮೂರ್ ಜನನು ಹುಲಿ ಆರ್ಭಟಿಸ್ದಂಗೆ ನನ್ನ ಮೇಲೆ ಎಲ್ರೂ ಕೂಗಾಡ್ತಾರೆ. ಅಲ್ಲ, ಮಗಳಿಗೆ ಮದ್ವೆ ಮಾಡಿದ್ರೆ ಸಾಕ, ಅವಳ ಜೀವನ ಬೇಡ. ಅವನ್ ಜೊತೆ ಮದ್ವೆ ಮಾಡ್ಸೋದು ಅಂದ್ರೆ ಅವಳು ಕೇಳಿದ ಆಟದ ಬೊಂಬೆ ತೆಕ್ಕೊಡೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಮದ್ವೆಗೆ ಹುಡ್ಗ ಹುಡ್ಗಿ ಇಬ್ರು ಒಪ್ಪಿಗೆನೂ ಬೇಕು ಅಂತ ಇವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ?
ಇವಳು ನೋಡಿದ್ರೆ ಅರ್ಜುನ್ ಅರ್ಜುನ್ ಅಂತ ಅವನ್ ಹಿಂದೆ ಬಿದ್ದು ಅವನ್ ಜೀವನ ಹಾಳ್ ಮಾಡೋದಲ್ದೆ ತನ್ ಕೈಯಾರ ತನ್ ಜೀವನನು ಹಾಳ್ ಮಾಡ್ಕೋತಿದ್ದಾಳೆ. ಮದ್ವೆ ಆಯ್ತು ಅಂತಲೇ ಇಟ್ಕೊಳ್ಳೋಣ, ಇವಳು ರಾಕ್ಷಸಿ ತರ ಆಡೋದ್ನ ಆ ಅರ್ಜುನ್ ಹೆಂಗ್ ಸಹಿಸ್ಕೊತಾನೆ? ದೇವ್ರೆ, ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಬರೋ ಹಾಗೆ ನೀನೇ ಮಾಡಪ್ಪ. ಈ ಎಲ್ಲ ನಿನ್ ಕೈಲಿದೆ.
ಭಾರ್ಗವಿ, ಇದೆಲ್ಲ ಸುಳ್ಳು, ಎಲ್ರು ಸುಳ್ಳು ಹೇಳ್ತಿದ್ದಾರೆ. ನಾನು ನೀವ್ ಯಾರಂತ ಗೊತ್ತಾಗೋ ಮುಂಚೆನೆ ನಿಮ್ಮನ್ನ ಪ್ರೀತಿಸ್ತಿದ್ದೆ. ಈ ಕೇಸು ಈ ಹಂತಕ್ಕೆ ಬರೋ ಮುಂಚೆನೆ ನಾನು ನಿಮಗೆ ಪ್ರಪೋಸ್ ಮಾಡಿದ್ದೆ ಅಲ್ವಾ? ನನ್ ಮನ್ಸಾರೆ ಪ್ರೀತಿಸಿರೋ, ನಾನ್ ಇಷ್ಟಪಟ್ಟಿರೋ ಹೋದ್ರೆ ಅದ್ ನೀವೇ. ದಯವಿಟ್ಟು ನನ್ನ ಮಾತನ್ನ ನಂಬಿ ಪ್ಲೀಸ್.
ಭಾರ್ಗವಿ, ಈಗ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ. ನಾನು ನಿನ್ನ ಅಪೋನೆಂಟ್ ಲಾಯರೇ ಆಗಿರ್ಬೋದು, ಆದ್ರೂ ಕೇಸ್ ಗೆದ್ದ ಮೇಲೂ ನನಗೆ ಸುಳ್ಳು ವಾದ ಮಾಡಕ್ಕೆ ಇಷ್ಟ ಇಲ್ಲ. ಯಾಕೋ ಅರ್ಜುನ್, ಎಲ್ಲ ಮುಗಿದ ಮೇಲೂ ಯಾಕೆ ಇನ್ನೂ ನಾಟಕ ಕಂಟಿನ್ಯೂ ಮಾಡ್ತಾ ಇದೀಯಾ? ಬಿಟ್ಬಿಡು.
ಡ್ಯಾಡ್, ಮಾಡ್ತಿದ್ದೀರಾ? ನಾನ್ ನಾನ್ ನಾಟ್ಕೊಡ್ತಿದ್ದೀನ?
ನಡೆದಿರೋದೆಲ್ಲ ಅವಳೇ ಕಣ್ಣಾರೆ ನೋಡಿದಾಳೆ. ಪಾಪ ಮೋಸ ಹೋಗಿ ನಮ್ಮ ಮಧ್ಯೆ ಹೀಗ್ ನಿಂತಿದ್ದಾಳೆ. ಎಲ್ಲ ಆದ್ಮೇಲೂ ಮತ್ತೆ ಅವಳನ್ನ ನಂಬ್ಸಕ್ ಟ್ರೈ ಮಾಡ್ತಿದ್ಯಲ್ಲ, ಸಾಕು ಬಿಟ್ಬಿಡ. ಅವಳಿಂದ ಇನ್ಯಾವ ಕೆಲ್ಸಾನೂ ಆಗ್ಬೇಕಾಗಿಲ್ಲ. ಸೀನಿಯರ್ ಆಗಿ ನಿನ್ಗೊಂದು ಅಡ್ವೈಸ್ ಮಾಡ್ತೀನಿ. ಲಾ ಪಾಯಿಂಟ್ ಯಾವುದು, ಯಾವ ಸೆಕ್ಷನ್ಗೆ ಯಾವ ಉತ್ತರ ಹೇಳ್ಬೋದು ಅಂತ ಬೈಹಾರ್ಟ್ ಮಾಡಕ್ ಮೊದ್ಲು ಸತ್ಯ ಯಾವುದು, ಸುಳ್ಳು ಯಾವುದು, ನಿಜ ಯಾವುದು, ನಾಟಕ ಯಾವುದು, ಇದನ್ನ ಗುರುತಿಸೋದನ್ನ ಕಲಿ. ಲಾಯರ್ ಆಗೋದಿರ್ಲಿ, ಸೊಸಿ ಆಗೋಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ.
ಡ್ಯಾಡ್, ಯಾಕ್ ಯಾಕೇನೇನೋ ಹೇಳ್ತಿದ್ದೀರಾ? ನಾನ್ ಭಾರ್ಗವಿಗೆ ಯಾವ ಮೋಸನೂ ಮಾಡಿಲ್ಲ. ನಾನ್ ನಾನ್ ನಿಜವಾಗ್ಲೂ ಅವ್ರನ್ನ ಪ್ರೀತಿಸ್ತಿದ್ದೀನಿ.
Stop it Arjun. ಹೇಳಿದ್ ಸುಳ್ಳನ್ನೇ ಅದ್ ಎಷ್ಟ್ ಸತಿ ಹೇಳ್ತೀಯ? ವಂದನಾ ಜೊತೆ ನಿನ್ಗೆ ಎಂಗೇಜ್ಮೆಂಟ್ ಅದ್ ಎಷ್ಟ್ ಸತಿ ಹೇಳ್ತೀಯ? ವಂದನಾ ಜೊತೆ ನಿನ್ಗೆ ಎಂಗೇಜ್ಮೆಂಟ್ ಆಗಿದ್ ಸುಳ್ಳ? ಮದುವೆ ದಿನ ನೀನು ಓಡೋಗಿ ಭಾರ್ಗವಿನ ಮದುವೆ ಆಗಿದ್ ಸುಳ್ಳ? ಸರಿ, ನಿನ್ಗೀಗ ಭಾರ್ಗವಿ ಇಷ್ಟ ಆಗಿರ್ಬೋದು, ಆದ್ರೆ ನೀನು ಸಲಹೆ ಕೊಡದೆ ವಂದನಾ ನಿನಗೆ ಹೇಗ್ ಹತ್ರ ಆದ್ಲು? ಕೈಯಲ್ಲೇ ಚಪ್ಪಾಳೆ ಹೊಡೆಯಕ್ ಆಗಲ್ಲ ಅರ್ಜುನ್. ಹೊಸ ಹುಡುಗಿ ಸಿಕ್ಕಿದಾಳೆ ಅಂತ ಅಷ್ಟು ವರ್ಷದಿಂದ ನಿನ್ನನ್ನೇ ನಂಬ್ಕೊಂಡಿದ್ದ ವಂದನಾಗ್ ಹೀಗ್ ಮಾಡೋದ್ ಸರಿನಾ? ತಪ್ಪಲ್ವೇನೋ?
ಪ್ರಿಯಾ.